ಅಯ್ಯೋ, ನನ್ನ ಮಗಳು ಇವತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ಒಳ್ಳೆ ಮಹಾಲಕ್ಷ್ಮಿ ಕಣ್ಣಂಗೆ ಕಾಣ್ತಾ ಇದ್ದಾಳೆ. ಇಷ್ಟು ದಿನ ನಾ ಅವಳ ಮಕ ನೋಡಕ್ಕೆ ಆಗ್ತಾ ಇರ್ಲಿಲ್ಲ. ಬಿಳೆ ಸೀರೆ ಉಡ್ಕೊಂಡು ಹಣೆ ಕುಂಕುಮ ಇಕ್ಕೆಂದಂಗೆ ಬಳೆ ಕೆಮ್ದಂಗೆ ಇದ್ಲು. ಇವತ್ತು ನೋಡು, ಹಂಗೇನೆ ಲಕ್ಷ್ಮಿ ಕಳೆ ಎದ್ದು ಕಾಣ್ತೈತಿ ನನ್ನ ಮಗಳು ಮಕ್ಕಳಾಗಿ. ಪಟೇಲಪ್ಪರಿ, ನನ್ನ ಮಗಳಿಗೆ ನೀವೇ ಆಧಾರ, ಅವಳ ನೀವೇ ಚೆನ್ನಾಗಿ ನೋಡ್ಕೋಬೇಕು.
ಆಯ್ತತ್ತೆ, ನೋಡ್ಕೊಂತೀನಿ ಹೇಳ್ರಿ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಹಾಂ, ರಾಧನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನನಗೆ ಬಿಡಿ. ಹಾಂ, ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡಿ.
ರಾಮು, ರಾಮು, ನಿಮ್ಮಪ್ಪಯ್ಯ ನಾವ್ ರಾಧಮ್ಮನ ಮದ್ವೆ ಆಗಿರೋದಕ್ಕೆ ನಿನಗೆ ಖುಷಿ ಆತಾ? ಹ್ಞೂ ಅಜ್ಜಿ, ನನಗೆ ಖುಷಿ ಆತು, ತುಂಬಾ ಖುಷಿ ಆತು. ರಾಧಮ್ಮ ಇನ್ಮೇಲೆ ನಮ್ಮನೆಗೆ ಇರ್ತಾರಂತೆ, ನಿಮ್ ಮನೆಗೆ ಬರಲ್ಲ ಇಪ್ಪಟ್ಟು, ನಮ್ಮನೆಗೆ ಕರ್ಕೊಂಡು ಹೋಗ್ತೀವಿ ರಾಧಮ್ಮನ. ಆಯ್ತಪ್ಪ, ನಿಮ್ಮ ಅಮ್ಮಯ್ಯನ ನೀನೇ ಕರ್ಕೊಂಡೋಗು. ಹ್ಞೂ, ಇನ್ಮೇಲೆ ಇವಳೇ ನಿನ್ಗೆ ಅಮ್ಮಯ್ಯ. ಹಾ, ಅವಳಿಗೆ ನೀನೇ ಮಗ. ನೀನು ನಿಮ್ಮ ಅಪ್ಪಯ್ಯನು ಇಬ್ರು ರಾಧಮ್ಮನ ಚೆನ್ನಾಗಿ ನೋಡ್ಕೋಬೇಕು ಹಂಗ. ಹ್ಞೂ ಸರಿ ಅಜ್ಜಿ, ನೋಡ್ಕೊಂತೀವಿ.
ಪಟೇಲ್ರಿ, ಇನ್ನೇನು ಮದುವೆ ಕಾರ್ಯ ಎಲ್ಲ ಮುಗೀತಲ್ಲ, ಇನ್ನೇನು ಮನೆ ಕರ್ಕೊಂಡು ಹೋಗ್ರಿ ನಿಮ್ಮ ಹೆಂಡ್ತಿನ. ಹಾಂ, ಮನೆ ತುಂಬಿಸ್ಕೊಂಬ್ಲಿ. ಮನೆಗೆ ಯಾರನ್ನ ಇದ್ದಾರಾ? ಹ್ಞೂ ಪಟೇಲ್ರಿ, ಮನೆಯಾಗೆ ನಮ್ಮಮ್ಮ ಒಂದೈತೆ, ನಮ್ಮಮ್ಮನೇ ಮನೆ ತುಂಬಿಸ್ಕೊಂಬತ್ತೇಳು. ಸರಿ, ನಾವಿನ್ನು ಬರ್ತೀವಿ. ಸರಿ ಆಯಿತು, ಹೋಗಿ ಬರ್ರಿ. ಆ ಭಗವಂತ ನಿಮ್ಮಿಬ್ರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಸಂಸಾರ ಸುಖವಾಗಿರಲಿ.
ಸರಿ ಪೂಜಾರಿ, ಬರ್ತೀವಿ.
ಸರಿ ಅಮ್ಮ ರಾಧಮ್ಮ, ಇವನು ರಾಮು ಇನ್ಮೇಲೆ ಹಾಂ ನಿನ್ನ ಮಗ. ಇವನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ, ಹಾಂ, ಒಳ್ಳೆ ವಿದ್ಯಾವಂತನ ಮಾಡೋ ಜವಾಬ್ದಾರಿ ನಿನಗೆ ಬಿಟ್ಟಿದ್ದು. ಹಾಂ ಸರಿ, ಕರ್ಕೊಂಡೋಗಮ್ಮ.
ಆಯ್ತು ಸರಿ ಪೂಜಾರಿ, ಅವನಿನ ಮೇಲೆ ನನ್ನ ಸ್ವಂತ ಮಗನ ಥರನೇ ನೋಡ್ಕೊಂತೀನಿ, ಹಂಗೆ ಬೆಳೆಸ್ತೀನಿ ಅವನ್ನ. ಹಾಂ.
ಸರಿ ಪಟೇಲ್ರೆ, ಬನ್ನಿ ಹೋಗೋಣ ನಿಮ್ಮ ಮನೆಗೆ. ಹಾಂ ಅಕ್ಕ, ಬಾ ಅಕ್ಕ ಹೋಗೋಣ.
ರಮೇಶ, ರಮೇಶ, ರಾಣಿ ಬರಲೇ ಇಲ್ವಲ್ಲೋ? ಅವಳು ಬಂದಿದೆ ಚೆನ್ನಾಗಿರೋದು ಇಲ್ಲಿಗೆ. ಅವಳೆ ಆತಕ್ಕೆ ಸುಮ್ಮನಿರಮ್ಮ. ಹಾ, ಅವಳಿಗೆ ಗೊತ್ತಾಗಲ್ಲ ಇದೆಲ್ಲ. ಏನಾದ್ರೂ ಒಳ್ಳೆ ಕಾರ್ಯ ನಡೀತೈತಂದ್ರೆ ಹಾ ಅಲ್ಲಿ ಏನಾದ್ರೂ ಕೊಂಕು ಮಾತಾಡಕ್ ಬರ್ತಾಳೆ ಅವಳು. ಅವಳು ಬ್ಯಾಡ ಸುಮ್ಮನಿರು, ನಾನೇ ಬ್ಯಾಡ ಅಂತಾನೆ ಹೇಳಿ ಬಂದಿದ್ದು. ಹಾ, ಅವಳು ಬರ್ದೇ ಇರೋದೇ ಒಳ್ಳೇದಾತು, ಸುಮ್ಮನೆ ಬಾ ನೀನು. ಹಾ, ಅವಳ ಬಗ್ಗೆ ನೀನ್ ತಲೆ ಕೆಡಿಸ್ಕೊಂಬಕ್ ಬೇಡ, ಒಳ್ಳೇದಾಗ್ತೈತೆ ನಿನಗೆ. ಹಾ, ಇವಾಗ ಸಂತೋಷವಾಗಿರೋದ್ ಕಲ್ತ್ಕ ನೀನು. ಹಾ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ನಡೀರಿ ಹೋಗೋಣ ಮಂತಕ್ಕೆ.
ರಾಮು, ಯಾಕೆ ಇಲ್ಲೇ ನಿಂತ್ಕೊಂಡೆ? ಹೋಗು, ನಿಮ್ಮ ಅಪ್ಪನ ಅಮ್ಮನ ಜೊತೆಗೆ ಹೋಗಿ ನಿಮ್ಮ ಅಮ್ಮನ ಮನೆ ತುಂಬಿಸ್ಕೆ ಹೋಗು. ಹಾಂ, ಮನೆಗೆ ನಿಮ್ಮ ಅಜ್ಜಿ ಐತಲ್ವೇ?
ಹ್ಞೂ, ನಮ್ಮ ಮನೆಗೆ ನಮ್ಮ ಅಜ್ಜಿ ಐತೆ, ನೀವು ಬರ್ರಿ ಹೋಗೋಣ ನಮ್ಮ ಮನೆಗೆ.
ಸರಿಯಪ್ಪ, ಯಾವಾಗಾದ್ರೂ ಏನಾನ ಮಾಡ್ತೀರಲ್ಲ, ಪಾಯಸನೋ ಒಬ್ಬಟ್ಟೋ ಏನಾದರೂ, ಆವಾಗ ಬರ್ತೀನಿ ಹೇಳು. ಹಾಂ, ಈಗ ಹೋಗು ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಮಂತಕ್ಕೆ.
ಹ್ಞೂ ಸರಿ ಆಯ್ತು, ಕರೀತೀನಿ.
ಹೆಂಗೋ ತಾಯಿ ಇಲ್ಲ ತಬ್ಲಿಗೆ ಒಬ್ಳು ತಾಯಿ ಸಿಕ್ದಂಗಾತು. ಹಾಂ, ರಾಧಮ್ಮನ ಒಳ್ಳೆಯವಳು, ಪಟೇಲ್ರು ಒಳ್ಳೆಯವರು. ಹಾಂ, ಇಬ್ರು ಜೀವನ ಸುಖವಾಗಿರ್ಲಪ್ಪ. ಆ ರಾಮು ತಂದೆ ತಾಯಿ ನೆರಳಗೆ ಚೆನ್ನಾಗಿ ವಿದ್ಯಾ ಬುದ್ಧಿ ಕಲಿತು ಒಳ್ಳೆ ವ್ಯಕ್ತಿ ಆಗಲಿ.
ನಾನೇ ಮೊದಲು ಬಂದಿದ್ದು ಮಂತಕ್ಕೆ, ನೀವೆಲ್ಲ ನಿಧಾನಕ್ಕೆ ಬರ್ತೀರ, ನಾನೇ ಓಡ್ ಬಂದಿದ್ದು. ನಾನೇ ಫಸ್ಟ್, ನೀವೆಲ್ಲ ಸೆಕೆಂಡ್.
ಆಹಾ, ನಾವು ಓಡ್ ಬಂದಿದ್ರೆ ನಿನಗಿನ್ನ ಮೊದಲು ನಾವೇ ಬರ್ತಿದ್ವಿ. ಹಾಂ, ನೋಡ್ದೆ ನಮ್ಮ ರಾಮನ ಓಡ್ ಬಂದು ನಾನೇ ಮೊದಲು ಬಂದಿರೋದು ಅಂತ ಹೇಳ್ತಾನೆ. ಮೊದಲು ನಿಮ್ಮ ಅಪ್ಪ ಇನ್ನು ಅಮ್ಮ ಇನ್ನೂ ಮನೆ ಒಳಗೆ ಕರ್ಕೊಳಪ್ಪ ರಾಮು. ಹಾಂ, ಎಲ್ಲಿ ನಿಮ್ಮ ಅಜ್ಜಿ ಐತೆ ಏನು ಕರಿ.
ಅಜ್ಜಿ ಅಜ್ಜಿ ಅಜ್ಜಿ, ಬಾ ಇಲ್ಲಿ, ನೋಡ್ ಬಾ ಇಲ್ಲಿ, ರಾಧಮ್ಮ ನಮ್ಮನೆಗೆ ಇರುತ್ತಂತೆ ಇವಾಗ. ಅಪ್ಪ ಏನು ರಾಧಮ್ಮನ ಮದ್ವೆ ಆಗಿ ಮಂತಕ್ ಬಂದಿದ್ದಾರೆ. ಬಾರಜ್ಜಿ ಜಲ್ದು. ಅಜ್ಜಿ ಅಜ್ಜಿ, ನೋಡಜ್ಜಿ ಅಲ್ಲಿ. ನೋಡು, ಅಪ್ಪ ಏನು ರಾಧಮ್ಮನ ಮದ್ವೆ ಆಗಿದ್ದಾರೆ. ಮನೆಗೆ ಕರ್ಕೋಬೇಕಂತೆ ಅಜ್ಜಿ ನೀನು.
ಮನೆಗೂ ಮದುವೆ ಮಾಡ್ಕೊಂಬಿಟ್ನ ನಿಮ್ಮ ಅಪ್ಪಯ್ಯ? ಹಾ, ನನ್ನ ಮಾತು ಕೇಳಲಿಲ್ಲ, ಹಾಗೆ ಅವನಿ ಅನುಭವಿಸ್ತಾನ ತಕ ಮುಂದಕ್ಕೆ ಇವನೇನು.
ಅಜ್ಜಿ ಅಜ್ಜಿ, ರಾಧಮ್ಮನ ಇಪ್ಪಟ್ಟು ನನ್ಗೆ ಅಮ್ಮಯ್ಯ ಆಗುತ್ತಂತೆ. ನಾನಿಪ್ಪಟ್ಟು ಅಮ್ಮಯ್ಯ ಅಂತ ಕರಿತೀನಿ ರಾಧಮ್ಮನ.
ಕರಿ ಕರಿ, ಇವಾಗ ಕರಿತೀಯ. ಅವಳಿಗೂ ಒಂದಾಗ್ಲಿ, ಅವಳಿಗೂ ಒಂದು ಹೊಟ್ಟೆಗೆ. ಆಮೇಲೆ ಏನಂತ ಕರಿತೀಯ ಅಂತ ನಂಗೆ ಗೊತ್ತಾಗುತ್ತೆ. ಆವಾಗ ಅವಳೇ ಹೇಳ್ತಾಳೆ, ನನ್ನ ಅಮ್ಮಯ್ಯ ಅನ್ಬೇಡ, ನನ್ನ ಸಣ್ಣಮ್ಮಯ್ಯ ಅನ್ನು ಅಂತಾಳೆ ಅವಾಗ. ಅವಾಗ ತೊಂಗಳನ್ನ ಇಕ್ತಾಳೆ. ನಿನಗೆ ಇವಾಗ ಗೊತ್ತಾಗಲ್ಲ ಕಣೋ ರಾಮು. ಈಗ ನೋಡು ನಗ್ತಾ ಇದ್ದಾನೆ, ಅಮ್ಮಯ್ಯ ಸಿಕ್ಕಿಡು ಅಂತಾನೆ. ಮುಂದೆ ಹೋಗ್ತಾ ಹೋಗ್ತಾ ನಿನಗೆ ಗೊತ್ತಾಗುತ್ತಿರು. ಅಲ್ಲ, ಬ್ಯಾಡ ಇವಳು ಅಂತಾನೆ ಅನ್ಬೇಕೋ ಬೇಡವೋ, ಇವಳೇ ಬೇಕು ಅಂತ ಆಟ ಮಾಡಿ ನೋಡ್ದ, ಕರ್ಕೊಂಡ್ ಬಂದೇ ಬಿಟ್ಟ ಅಪ್ಪಯ್ಯಗೂ ಅಮ್ಮಯ್ಯಗೂ ಮದುವೆ ಮಾಡ್ಕೊಂಡು. ಅಲ್ಲ ಕಣ್ರಾಜಕಯ್ಯ, ಆ ಹುಡುಗ ಅಷ್ಟು ಖುಷಿ ಖುಷಿಯಿಂದನ ಅಮ್ಮಯ್ಯ ಅಪ್ಪಯ್ಯ ಬಂತು ಅಂತ ಹೇಳಿರೆ ನೀನು ಯಾಕೆ ಹೇಳಿ ಆ ಹುಡುಗನ್ ತಲೆ ಕೆಡಿಸ್ತೀಯಲ್ಲ? ಹಾ, ಏ ಹಿಂಗೆಲ್ಲ ಹೇಳೋದು ಸರಿ ಕಾಣಲ್ಲ ಕಣಕ್ಕ. ಸಣ್ಣ ಹುಡುಗರು ತಗಿಂದ ಹಂಗೆಲ್ಲ ಹೇಳ್ತಾರೆ. ಮುಂದಾಗೋದು ಬಿಡೋದು ಯಾರು ಕಂಡ್ಯಾರ ಹೇಳು? ನಮ್ಮ ರಾಧಮ್ಮೇನು ಹಂಗ್ ಮಾಡಲ್ಲ ಅವಳು. ಹಂಗಾಗಲ್ಲ ಅಂತನ ನೀನ್ ಹೆಂಗಮ್ಮ ಹೇಳ್ತೀಯ? ಮುಂದಾಗೋದು ಬಿಡೋದು ನೀನೇನಾದ್ರೂ ಕಂಡಿದ್ಯಾ? ಇಲ್ಲ ತಾನೆ? ಎಷ್ಟೋ ಮಲ್ತಾಯರು ಮಾಡ್ತಾ ಇರೋದ ನಾನು ನೋಡಿದೀನಿ. ಅವ್ರಿಗೆ ಒಂದು ಮಗು ಆಗತಕನ ಚೆನ್ನಾಗೇ ನೋಡ್ಕೊಂತಾರೆ ಎಲ್ಲರೂ. ಆಮೇಲೆ ಅಲ್ವೇ ಗೊತ್ತಾಗದ ಅವ್ರ ಬಂಡವಾಳ ಏನು ಅಂತಾನೆ. ನಿನ್ನ ಮಗಳಿಗೆ ಇವಾಗ ನಮ್ಮ ಮನೆ ಸೊಸೆ ಆಗ ಯೋಗ ಸಿಕ್ಕೈತಲ್ಲ, ಅದಕ್ಕೆ ನಿನಗೆ ಖುಷಿ, ಅದಕ್ಕೆ ಹಿಂಗೆ ಹೇಳ್ತಾ ಇದೆಯಲ್ಲ. ತಂದೆ ತಾಯಿ ಯಾರು ಎಲ್ಲರೂ ಹಂಗೆ ಹೇಳೋದು, ತಮ್ಮ ಮಕ್ಕಳು ಒಳ್ಳೆಯವರು ಒಳ್ಳೆಯವರು ಅಂತ. ಈ ಮನೆಗೆ ಬಂದು ಸಂಸಾರ ಶುರು ಮಾಡಿದ್ಮೇಲೆ ಗೊತ್ತಾಗೋದು ಅವ್ರು ಹೆಂಗೆ ಏನು ಹೆಂಗ್ ಸಂಸಾರ ಮಾಡ್ತಾರೆ ಎಂಬುದು. ನೋಡಕ್ಕ, ಯಾರು ಹೆಂಗೋ ಏನೋ ಗೊತ್ತಿಲ್ಲ, ನನ್ನ ಮಗಳು ಮಾತ್ರ ನಮ್ಮ ಮದ್ವೆಗೆ ಒಪ್ಕೊಂಡಿರ್ಲಿಲ್ಲ. ಹಿಂಗೆಲ್ಲ ಮಾತು ಬರ್ತವೆ ಅಂತಾನೆ. ವಿಧವೆಯರ ಮದ್ವೆ ಆದ್ರೆ ಏನಂತ ಕಂತಾರೆ, ಆಡ್ಕೊಂತಾರೆ ಅಂತಾನೆ. ಆದ್ರೆ ರಾಮ ಮಕ ನೋಡ್ಕೊಂಡು ಅವನ ಭವಿಷ್ಯಕ್ಕೋಸ್ಕರನ ಮದ್ವೆ ಆಗಿರೋದಷ್ಟೇ ಅವಳು. ನಿಮ್ಮ ಮನೆ ಸೊಸೆನೇ ಆಗ್ಬೇಕು, ಇಲ್ಲ ಪಟೇಲ್ರನ್ನ ಮದ್ವೆ ಆಗ್ಬೇಕು ಅನ್ನೋ ಆಸೆಯಿಂದನ ಅವಳು ಆಗಿಲ್ಲ. ರಾಮಗೋಸ್ಕರ ಮದ್ವೆ ಆಗಿದ್ದಾಳೆ ಅಂದ್ಮೇಲೆ ಅವನ್ನ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊಂತಾಳೆ. ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಈಗ ಮನೆ ತುಂಬಿಸ್ಕೊಳ್ರಿ.
ಪಟೇಲ್ರೆ, ನಾನು ಅದಕ್ಕೆ ಹೇಳಿದ್ದು ಮದ್ವೆ ಆಗೋದು ಬೇಡ ಅಂತಾನ. ನೋಡಿ, ನಿಮ್ಮ ಅಮ್ಮನೇ ಹೆಂಗ್ ಮಾತಾಡ್ತಾರೆ ಅಂತಾನ. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವಿಬ್ರು ಮದುವೆ ಆಗಿ ಇನ್ನೇನು ಪ್ರಯೋಜನ ಹೇಳ್ರಿ? ನೀವು ಅವ್ರಿಗೆ ಇಷ್ಟ ಇಲ್ಲದೆ ನನ್ನ ಮದುವೆ ಆಗಬಾರ್ದಾಗಿತ್ತು ಅನ್ನಿಸ್ತೈತಿ. ಅವ್ರಿಗೆ ಅವ್ರಿಷ್ಟ ಏನು, ಯಾರನ್ನ ಮದುವೆ ಮಾಡ್ಕೊಂಬರ್ಬೇಕು ಅಂತ ಆಸೆ ಇಟ್ಕೊಂಡಿದ್ರು ಏನೋ. ಅವ್ರ ಮಾತೆ ಕೇಳಬೇಕಾಗಿತ್ತು ನೀವು.
ರಾಧಾ, ನೀನೇನು ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ನಮ್ಮಮ್ಮ ಒಂದು ಸ್ವಲ್ಪ ಹಂಗೇನೆ. ನಮ್ಮಮ್ಮಗೆ ಅವ್ರ ತಮ್ಮನ ಮಗಳು ಒಬ್ಳು ಇದ್ದಾಳೆ, ಅವಳು ಒಂದಿಷ್ಟು ಘಾಟಿ, ಅವಳಿಗೆ ದುಡ್ಡಿನ ಹುಚ್ಚು ಬೇರೆ. ಅವಳನ್ನ ಮದುವೆ ಮಾಡ್ಕೊಂಬರ್ಬೇಕಾಗಿತ್ತು ಅಂತನ ಆಸೆ ನಮ್ಮಮ್ಮಗೆ, ಅದಕ್ಕೆ ಹಿಂಗೆ ಮಾತಾಡ್ತೈತೆ ಅಷ್ಟೇನೆ. ಅವಳನ್ನೇನಾದ್ರೂ ಮದುವೆ ಮಾಡ್ಕೊಂಡಿದ್ರೆ ನನ್ನೂ ರಾಮನೂ ಮೂಲೆ ಗುಂಪು ಮಾಡಿ ಅವಳೇ ಈ ಮನೆ ಯಜಮಾನಿಕೆ ಮಾಡ್ಕೊಂಡು ರಾಮನೂ ಸರಿಯಾಗಿ ನೋಡ್ಕೊಂತಾ ಇರಲಿಲ್ಲ. ನನಗೆ ಚೆನ್ನಾಗಿ ಗೊತ್ತು. ಹ್ಞೂ, ಅದಕ್ಕೆ ನಾನು ನಿನ್ನೆ ಮದುವೆ ಆಗಿದ್ದು. ಹಾಂ, ನಾನೇನಾದರೂ ನೀನೇನಾದ್ರೂ ಈ ಮದ್ವೆಗೆ ಒಪ್ಕೊಂಬ್ಲಿಲ್ಲ ಅಂತಂದರೆ ನಾನು ಈ ಜನ್ಮದಾಗೆ ಮದುವೆನೇ ಆಗ್ತಾ ಇರಲಿಲ್ಲ ರಾಧಾ. ಹಾಂ, ಅದು ಗೊತ್ತಾ ನಿನಗೆ? ನಾನು ಇನ್ಯಾರನ್ನೂ ಮದುವೆನೇ ಆಗ್ತಾ ಇರಲಿಲ್ಲ.
ಅಲ್ಲ, ಆದ್ರೂ ಅವ್ರ ಮಾತು ಕೇಳಬೇಕಿತ್ತು ಅನ್ನಿಸ್ತೈತೆ.
ರಾಧಾ, ಆದರೂ ಹೋದ್ರು ಅವನ್ನೆಲ್ಲನ ತಲೆಗಿಕ್ಕಮಕ್ಕೆ ಹೋಗ್ಬೇಡ. ನಮ್ಮಮ್ಮ ಒಂದಿಷ್ಟು ಹಂಗೇನೆ. ಹಾಂ, ತವ್ರ ಮನೆಯರಲ್ವಾ, ಅದಕ್ಕೆ ಆಸೆ ಇಕ್ಕಣಿತ್ತು ಅಷ್ಟೇನೆ. ಹಾಂ, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ. ಈ ಮನೆಗೆ ನೀನು ಚೆನ್ನಾಗಿರ್ತೀಯ, ನಾವಿಬ್ಬರು ಚೆನ್ನಾಗಿರ್ತೀವಿ, ಸುಮ್ಮನಿರು. ಹಾಂ, ನೀನೇನು ಯೋಚನೆ ಮಾಡಕ್ಕೆ ಹೋಗ್ಬೇಡ. ಅಮ್ಮ, ಈಗ ಆರತಿ ತಗೊಂಬಂದು ಆರತಿ ಬೆಳಗಿ ಮನೆ ತುಂಬಿಸ್ಕ ಸೊಸೆನ, ಸುಮ್ಮನೆ ಮಾತಾಡಬೇಡ. ಹಾಂ, ಅಲ್ಲ, ಮಗ ಮದುವೆ ಆಗಿ ಬಂದೇವನಲ್ಲ, ಖುಷಿ ಖುಷಿಯಿಂದ ಆರತಿ ಮಾಡಿ ಸೊಸೆನ ಮನೆ ತುಂಬಿಸ್ಕೊಂಬದ್ಬಿಟ್ಟು ಸುಮ್ಮನೆ ಅದು ಇದು ಅಂತ ಮಾತಾಡ್ಕೊಂಡು ನಿಂತಿದ್ಯಾ? ಹೋಗು, ಆರತಿ ತಟ್ಟೆ ತಂಬ ಹೋಗು ಮೊದ್ಲೋಗಿ.
ಹೋಗ್ ರಾಜಕಯ್ಯ, ಇನ್ನ ಏನ್ ಯೋಚನೆ ಮಾಡ್ತೀಯ? ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ದೇವ್ರ ಮೇಲೆ ಭಾರ ಹಾಕಿ ಹೋಗು. ಮಗನ್ನು ಸೊಸೆನು ಮನೆ ತುಂಬಿಸ್ಕೆ ಜಲ್ದು. ಹ್ಞೂ, ಎಷ್ಟೊತ್ತಾನ ಕಾಯಿಸ್ಬಾರ್ದು ಬಾಗ್ಲ ನಿಲ್ಲಿಸ್ಕೊಂಡು. ಅಜ್ಜಿ ಅಜ್ಜಿ, ಆರ್ತಿ ತಟ್ಟೆ ಅಂತ ತಾಂಬರಗಜ್ಜಿ. ಆ ಜಲ್ದು ಆರ್ತಿ ಮಾಡಿ ಅಪ್ಪೈಗೂ ಅಮ್ಮೈಗುನು ಒಳಗ್ ಕರ್ಕಳಜ್ಜಿ. ಇನ್ನ ಏಟತ್ತಂತ ಇಲ್ಲೇ ನಿಂತ್ಕೊಂಡು ಮಾತಾಡ್ತೀಯ? ನಾನೇ ತಾಂಬತ್ತಿ ನೀರು. ಒಳಕ್ ಹೋಗಿ, ದೇವ್ರ ಗುಡ್ನಾಗ ಐತಿ ತಾನೆ ಆರ್ತಿ ತಟ್ಟೆ, ಅದಕ್ಕೆ ದೀಪ ಹಚ್ಕೊಂಡು ತತ್ತಿ ನೀರು.
ಸರಿ ಹೋಗಪ್ಪ ರಾಮು. ರಾಮು, ನಿಮ್ಮ ಅಜ್ಜಿಗೆ ತರಕ್ಕಾಗಲ್ಲ, ನೀನೇ ಹೋಗಿ ತಾಂಬರು, ತಾಂಬಂದು ಅಜ್ಜಿ ಕೈ ಕೊಡು.
ಸರಿಯಪ್ಪ, ತಾಂಬತ್ತಿ ನೀರು. ಅಪ್ಪ ಅಪ್ಪ, ಈಗಲಪ್ಪ ತಂದೆ ನೋಡು. ದೀಪ ಹಚ್ಕೊಂಡು ಅರಿಶಿನ ಕುಂಕುಮ ಈ ತಟ್ಟೆಗೆ ಇದ್ವು, ಇದಕ್ಕೆ ದೀಪ ಹಚ್ಕೊಂಡು ಇಕ್ಕೆ ಬಂದೆ. ಹಿಂಗೆ ತಾನೇ ಆರತಿ ಮಾಡೋದು ಕಣೋ ರಾಮು, ಹಂಗೇನೆ. ನಿಮ್ಮಜ್ಜಿ ಕೈ ಕೊಡು ಅದನ್ನ.
ಅಮ್ಮ ಅಮ್ಮ, ತಾಳಮ್ಮ, ಇಸ್ಕೊಂಡು ಆರತಿ ಬೆಳಗಿ ಸೊಸೆನ ಮನೆ ತುಂಬಿಸ್ಕೆ. ಹಾಂ, ಇನ್ನ ಏನು ಯೋಚನೆ ಮಾಡ್ತೀಯ? ಎಲ್ಲ ಒಳ್ಳೇದಾಗುತ್ತೆ. ಸುಮ್ಮನೆ ಮನೆ ತುಂಬಿಸ್ಕೆ ಮತ್ತೆ ಕಲ್ತ್ಕ ಜಲ್ದು. ಹಾಂ.
ತಾಳಜ್ಜಿ, ಜಲ್ದು ಆರತಿ ಬೆಳಗ್ಬೇಕಂತ ಬೆಳಗು. ಅಪ್ಪೈಗೂ ಅಮ್ಮಿಗೂ ಬೆಳಗಿ ಒಳಗ್ ಸೇರ್ಸ್ಕ. ರಾಧಮ್ಮ ರಾಧಮ್ಮ, ಮನೆ ಒಳಕ್ ಹೋಗ್ಬೇಕಾದ್ರೆ ಹಂಗೆ ಮಕನ ಸಪ್ಪು ಮಾಡ್ಕೋಬಾರ್ದು. ನಗ್ನಗ್ತಾ ಕಾಲಿಕೊಂಡು ಒಳಕ್ ಹೋಗಮ್ಮ, ಬಲಗಾಲಿಕೊಂಡು. ಹಾ.
ಹೌದು ರಾಧಾ, ಸಪ್ಪುಗಿರ್ಬೇಡ. ಹಾಂ, ಏನು ಯೋಚನೆ ಮಾಡಬೇಡ, ಎಲ್ಲ ಒಳ್ಳೇದಾಗುತ್ತೆ ಅನ್ಕೊಂಡು ಬಲಗಾಲಿಕ್ಕಿ ನಡಿ ನಮ್ಮ ಮನೆ ಒಳಕ್ಕೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.